Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನಾನು ಸಾವಯವ ಗೊಬ್ಬರ ಯಾವ ರೀತಿ ಹಾಕೋದು ಮತ್ತು ನಾವು ಗುದ್ಮಟೆ ಆಗಿರ್ಬೋದು ಅವೆಲ್ಲನೂ ಯಾವ ರೀತಿ ಸಂಗ್ರಹಣೆ ಮಾಡಿ ಗೊಬ್ಬರ ಆದಮೇಲೆ ಅಡಿಕೆ ಗಿಡಕ್ಕೆ ಹಾಕೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂತು ತಪ್ಪದೇ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಒಂದು ತೋಟಕ್ಕೆ ಬಂದ್ವಿ. ಅವರು ಯಾವ ರೀತಿ ಗುಂಡಿ ತೆಗೆದು ಮತ್ತು ಅದರೊಳಗೆ ಗುದ್ಮಟೆ ಬದ್ಮಟೆ ಎಲ್ಲ ತುಂಬಿ ಅದು ಗೊಬ್ಬರ ಆದಮೇಲೆ ತೆಗೆದು ಅಡಿಕೆ ಗಿಡಕ್ಕೆ ಹಾಕ್ತವ್ರೆ. ಯಾವ ರೀತಿ ಗುಂಡಿ ತೆಗ್ದವ್ರೆ ಮತ್ತು ಯಾವ ರೀತಿ ಅವರು ಯಾವ ರೀತಿ ಕಡ್ಡಿ ಕಸ ಎಲ್ಲ ಹಾಕೋರೆ ನಿಮಗೆ ಇಲ್ಲಿ ತೋರಿಸ್ತೀನಿ, ನೋಡ್ತಾ ಇರೋದು ಫ್ರೆಂಡ್ಸ್. ಆಮೇಲೆ ಏನಪ್ಪ ಅಂದರೆ ಇವರು ಒಂದು ತಪ್ಪು ಮಾಡವ್ರೆ, ಈ ರೀತಿ ಅಡಿಕೆ ತೋಟದಲ್ಲಿ ಗುಂಡಿ ತೆಗಿಬಾರ್ದು. ನೋಡ್ತಾ ಇರ್ಬೋದು ಬೇರೆಲ್ಲನೂ ಕಿತ್ತು ಯಾವ ರೀತಿ ಇದಾಗೈತೆ ಅಂತ, ಅಡಿಕೆ ಮರಕ್ಕೆ ಗಾಯ ಆದಂಗೆ. ಆದ್ದರಿಂದ ಈ ರೀತಿ ನೀವು ಖಾಲಿ ಜಮೀನಿರೋ ಜಾಗದಲ್ಲಿ ಈ ರೀತಿ ಗುಂಡಿ ತೆಗೆದು ಇಲ್ಲ ಆ ರೀತಿ ಸಂಗ್ರಹಣೆ ಮಾಡಿ, ಇಲ್ಲ ಇದ್ರ ಬದಲು ನಾವು ಗುದ್ಮಟೆ ಕತ್ತರಿಸಿ ನಿಧಾನಕ್ಕೆ ಕರಗ್ತದೆ ಅಂತಲೇ ಹೇಳ್ಬೋದು. ಆದರೆ ನೀವು ಈ ರೀತಿ ಗುಂಡಿ ತೆಗೆಸ್ಬೇಡಿ ಅಂತ ನಾನೇ ಹೇಳ್ತೀನಿ. ನೀವು ಸೈಡಲ್ಲಿ ಜಮೀನು ಇದ್ರಲ್ಲಿ ಗುಂಡಿ ತೆಗ್ಸಿ ಕರಗಿಸ್ಬಿಟ್ಟು ಬೇಕಾದ್ರೆ ಗೊಬ್ಬರ ಹಾಕ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲೂ ಗುಂಡಿ ತೆಗ್ಸೋರು ಮತ್ತು ಅಲ್ಲಿ ಇನ್ನೊಂದು ಗುಂಡಿ ತೆಗ್ಸೋರೆ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರೋ ಫ್ರೆಂಡ್ಸ್, ಇಲ್ಲೂ ಗುಂಡಿ ತೆಗ್ಸಿ ಗುದ್ಮಟೆ ಆಗಿರ್ಬೋದು ಕಡ್ಡಿ ಕಸ ಎಲ್ಲ ತುಂಬೋರೆ. ಇದು ಒಳ್ಳೆ ರೀತಿಯೇ ಗೊಬ್ಬರ ಆಗುತ್ತೆ. ಆಮೇಲೆ ತಿರ್ಗಾ ನಾವು ತೆಗ್ದು ಹಾಕ್ಬೋದು ತೋಟಕ್ಕೆ. ಈ ಕ ಸೋಗುನ್ ಗೊಬ್ಬರ ನಾವು ಈಗ ಮಾಮೂಲಿ ಹಸಿನ ಗೊಬ್ಬರ ಆಗಿರ್ಬೋದು, ಅದಕ್ಕಿಂತ ಪವರಾಗಿ ಪವರಾಗಿರೋ ಗೊಬ್ಬರ ಅಂತಲೇ ಹೇಳ್ಬೋದು. ಆದರೆ ನಾವು ಈ ರೀತಿ ತೋಟದಲ್ಲಿ ಅದುವೇ ಅಡಿಕೆ ಗಿಡದ ಬಡ್ಡೇಲಿ ಗು ಇಷ್ಟುದ್ದ ಆಳ ಗುಂಡಿ ತೆಗೆದು ಈ ಥರ ಮಾಡಿದ್ರೆ ಅಡಿಕೆ ಗಿಡಕ್ಕೆ ನೋವು ತಿನ್ನುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಮಾಡಿ, ಆದರೆ ನಾವು ಅಡಿಕೆ ಗಿಡ ಇಲ್ದೇ ಖಾಲಿ ಜಮೀನಿರೋತವು ಗುಂಡಿ ತೆಗೆದು ಈ ರೀತಿ ಸಂಗ್ರಹಣೆ ಮಾಡಿ ಗೊಬ್ಬರ ಮಾಡಿ ಅಂತ ಹೇಳ್ತೀನಿ. ಇದು ಒಳ್ಳೆ ರೀತಿ ಗೊಬ್ಬರ. ಮತ್ತು ಹಸಿನ ಗೊಬ್ಬರ ಯಾವ ರೀತಿ ಹಾಕೋದು, ಜೀವಾಮೃತ ಯಾವ ರೀತಿ ಅದು ಅಂತ ನಿಮಗೆ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇರೋದು ಫ್ರೆಂಡ್ಸ್, ಇಲ್ಲಿ ಹಸಿನ ಗೊಬ್ಬರ ಹಾಕೋರೆ. ಅಂದರೆ ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಎಲ್ಲ ಮರಕ್ಕೊಂದೊಂದು ಮಂಕ್ರಿ ಹಾಕವ್ರೆ. ಮತ್ತು ಇಲ್ಲಿ ಏನಪ್ಪ ಅಂದರೆ ಈಗ ಫಸ್ಟ್ನೇ ಫ ಫಲಗಳು ನೋಡ್ತಾ ಇರ್ಬೋದಲ್ಲಿ ಈಗ ಒಂಬಳೆ ಕಡಿತೈತೆ. ನೀವು ಆಮೇಲೆ ಇವರು ಸೋಗೆಲ್ಲನೂ ಆ ರೀತಿ ಗುಂಡಿ ತೆಗ್ದು ಏನೂ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇ ಎಲ್ಲನೂ ಕತ್ತರಿಸಿ ಇಲ್ಲಿ ಹಂಗೆ ಬಿಟ್ಟವ್ರೆ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಬೇಕು. ಏನಕ್ಕಪ್ಪ ಅಂದರೆ ಈಗ ಅವ್ರು ಗುಂಡಿ ತೆಗ್ದು ಜಾಗ ಇದ್ದಾಗ ಏನಪ್ಪ ಒಂದು ಒಂದು ಕಡೆಗೆ ಸಂಗ್ರಹಣೆ ಮಾಡಿ ಅದು ಗೊಬ್ಬರ ಆದಮೇಲೆ ಹಾಕಿದ್ರು ಇನ್ನೂ ಉತ್ತಮ. ಆದರೆ ಏನಪ್ಪ ಅಂದರೆ ಅಡಿಕೆ ಗಿಡದೊಳಗೆ ಜಾಗ ಇಲ್ದೇ ಗುಂಡಿ ತೆಗ್ದು ಬೇರೆಲ್ಲ ಕಿತ್ತಾಗ ಅದೇನಾಯ್ತದೆ, ತಿರ್ಗಾ ಮರ ವೀಕ್ ಆಯ್ತದೆ, ಆಗ ಫಲ ಬಿಡೋಲ್ಲ, ಆ ರೀತಿ ಎಲ್ಲ ಆಗುತ್ತೆ. ಅದರಿಂದ ಆ ರೀತಿ ಮಾಡಬೇಡಿ. ಬೇರೆ ಕಡೆ ಜಾಗ ಇದ್ದರೆ ಆ ರೀತಿ ಮಾಡಿ ತೆಗ್ದಾಕಿ. ಅದೇ ತೋಟದೊಳಗೆ ಜೆ ಸಿ ಬಿ ಕರೆಸು, ಗುಂಡಿ ತೆಗ್ಸಿ ಆ ರೀತಿ ಎಲ್ಲ ಮಾಡೋಕ್ಕೋಗಬೇಡಿ. ಅದು ಸುಮ್ಮನೆ ಖರ್ಚು ಆಯ್ತದೆ, ಆಮೇಲೆ ಏನು ಉಪಯೋಗನೂ ಆಯ್ತದೆ, ಆದರೆ ಆ ಇರೋ ಸಾಲಿಗೆ ಇದು ತೊಂದರೆ ಆಯ್ತದೆ. ಅದ್ರ ಬದಲು ಅಲ್ಲೇ ಗದ್ದೆ ಒಳಗೆ ಕದ್ರಿಸಾಕ್ಬಿಟ್ರೆ ಇನ್ನೂ ಅನುಕೂಲ ಅಲ್ವಾ ಅಂತ ಹೇಳ್ತೀನಿ. ಮತ್ತು ಏನಪ್ಪ ಅಂದರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಸಾವಯವ ಗೊಬ್ಬರ ಯಾವ ರೀತಿ ಹಾಕೋರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಈ ರೀತಿ ಈಗ ಒಬ್ಬೊಬ್ರು ಎರಡು ಮಂಕ್ರಿ ಒಂದು ಮಂಕ್ರಿ ಎಲ್ಲ ಆ ರೀತಿ ಹಾಕ್ಬೋದು. ಅವರು ಎಷ್ಟೇ ಹಾಕಿದ್ರೂ ಅದೆಲ್ಲ ಒಣಗಿ ಇದಾದಮೇಲೆ ಅದಕ್ಕೆ ಪೌಷ್ಟಿಕಾಂಶ ಅಂತ ಮಾಮೂಲಿ ಈಗ ಒಂದು ಮಂಕ್ರಿ ಹಾಕಿರೋದ್ರ ಒಂದು ಕೆ ಜಿ ಅಷ್ಟು ಎರಡು ಕೆ ಜಿ ಅಷ್ಟು ಉಳ್ಕೊತದೆ ಅಷ್ಟೇ. ಅದರಿಂದ ಮಾಮೂಲಿ ಈಗ ಗೊಬ್ಬರ ಇಲ್ದೋದವರು ಹುಡಿ ಗೊಬ್ಬರ ಒಂತವು ಎಲ್ಲನೂ ಈ ತೊ ಹಸಿನ ಗೊಬ್ಬರ ಎಲ್ಲನೂ ಒಂತವು ಹಾಕಿರ್ತಾರೆ. ಅದು ಹುಡ್ಗಾದ್ಮೇಲೆ ಟ್ಯಾಕ್ಟ್ರು ತುಂಬ ತುಂಬ್ಕೊಂಡು ಒಂದೊಂದು ಮ ಬಾಂಡೆ ಹಾಕಿರ್ತಾರೆ. ಅದೇ ಈ ರೀತಿ ಮನೇಲಿರೋರು ಡೈರೆಕ್ಟು ಅಲ್ಲಿ ತುಂಬಿ ಇಲ್ಲೇ ಇದು ಮಾಡೋದ, ಡೈರೆಕ್ಟು ಹೊಲಕ್ಕೆ ಹಾಕ್ಬಿಟ್ರೆ ಇನ್ನೂ ಸರಿ ಅಲ್ವಾ ಅಂದ್ಬಿಟ್ಟು ಈ ರೀತಿ ಹೊಲಕ್ಕೆ ಹಾಕ್ತಾರೆ. ನಾವು ಈ ರೀತಿ ಕೊಡ್ಬೇಕಾದ್ರೆ ಏನು ಕೆ ಜಿಯಷ್ಟು ಆ ರೀತಿ ಆಯ್ತದೆ. ನೀವು ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಕೋಳಿ ಗೊಬ್ಬರ. ಈ ಕೋಳಿ ಗೊಬ್ಬರನೂ ನಾವು ಹಾಕ್ದಾಗ ಅದು ಒಳ್ಳೆ ಈ ಜಾಸ್ತಿ ಹೀಟ್ ಅದು. ಅದೇನಪ್ಪ ಅಂದರೆ ನಾವು ಅದು ಎಷ್ಟು ಹಾಕ್ಬೇಕು ಅಷ್ಟೇ ಹಾಕಬೇಕು. ಈಗ ಈಗ ಈ ಗೊಬ್ಬರ ಹಾಕ್ಬಿಟ್ಟೈತಿ, ಈಗ ಇದು ಒಂದು ಎರಡು ಮಂಕ್ರಿ, ಕೋಳಿ ಗೊಬ್ಬರನೂ ಒಂದೊಂದು ಮಂಕ್ರಿ ಹಾಕ್ತೀನಿ ಅಂದಪ್ಪ ಅಂದರೆ ಆಗಾಗ ಜಾಸ್ತಿ ಖಾರ ಆಗಿ ಗಿಡನೇ ಸತ್ತೋಗೋದು, ಆ ರೀತಿ ಎಲ್ಲ ಆಗುತ್ತೆ. ಆ ರೀತಿ ಜಾಸ್ತಿನೂ ಹಾಕೋಕೆ ಹೋಗ್ಬಾರ್ದು. ಆಮೇಲೆ ಇನ್ನೊಂದು ಏನಪ್ಪ ಸಾವಯವ ಗೊಬ್ಬರ ಅಂದರೆ ಜೀವಾಮೃತ. ನಾವು ಜೀವಾಮೃತ ಇನ್ನೂ ಜಾ ಇದು ಅದೇನಪ್ಪ ಅಂದರೆ ಈ ರೀತಿ ಸಸಿಗಳಿದ್ದರೆ ಒಂದು ಲೀಟ್ರು ಮುಕ್ಕಾಲು ಲೀಟ್ರು ಆ ರೀತಿ ಬಿಡಬೇಕು. ಇನ್ನು ದೊಡ್ಡ ಮರ ಆದಮೇಲೆ ಒಂದೂವರೆ ಎರಡು ಲೀಟ್ರು ಆ ರೀತಿ ನಾವು ಜೀವಾಮೃತನೂ ಬಿಡ್ಕೋದ್ರೆ ಇನ್ನೂ ಚೆನ್ನಾಗಿ ಫಲಗಳು ಉತ್ತಮವಾಗಿ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ರಾಸಾಯನಿಕ ಗೊಬ್ಬರ ಯಾಕಪ್ಪ ಹಾಕ್ಬಾರ್ದು ಅಂತ ಹೇಳ್ತೀವಪ್ಪ ಅಂದರೆ, ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಅದನ್ನೂ ಹಾಕೋರು ಎರೆಹುಳ ಸಾಯ್ದಂಗೆ ಆ ರೀತಿ ಎಲ್ಲ ಒಬ್ಬೊಬ್ರು ಹಾಕ್ತಾರೆ. ಆದರೆ ನಮ್ಮದೇನಪ್ಪ ಅಂದರೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಗಿಡ ಚೆನ್ನಾಗಿ ಬರ್ಬೋದು, ಆದರೆ ಅದು ಅದರಿಂದ ಒಂದೊಂದು ರೋಗ ಇದಾಯ್ತದೆ. ಯಾಕಪ್ಪ ಅಂದರೆ ಎರೆಹುಳ ಆಗಿರ್ಬೋದು, ಗೊಬ್ರದ ಹುಳ ಆಗಿರ್ಬೋದು, ಅವೆಲ್ಲ ರಾಸಾಯನಿಕ ಗೊಬ್ಬರ ಬೀಳ್ತಪ್ಪ ಅಂದರೆ ಸತ್ತೋಗುತ್ತೆ. ಅದರಿಂದ ರಾಸಾಯನಿಕ ಗೊಬ್ಬರ ಹಾಕ್ಬಾರ್ದು ಅಂತಾರೆ. ಅದೇ ಈ ಮಾಮೂಲಿ ಹಸಿಂದಾಗಿರ್ಬೋದು, ಇಲ್ಲ ಸೋಗು ಅವು ಅವೆಲ್ಲನೂ ಅವ್ರಲ್ಲಿ ಏನೂ ಇದಿಲ್ಲ ಅಂದರೆ ಮೆ ಕೆಮಿಕಲ್ ಹಾಕಿರೋದಾಗಿರ್ಬೋದು ಅದೇನಿಲ್ಲ. ಮಾಮೂಲಿ ಈಗ ಹಸ್ರಿಂದಲೇ ಆಗೋದು. ಈಗ ಹಸ್ರು ಬೆಳೆದಿರುತ್ತೆ, ಹಸುಗಳು ಅದು ಮೇಯುತ್ತೆ, ಅದು ಇದಾದಮೇಲೆ ತಿರ್ಗಿ ಇಲ್ಲಿಗೆ ತಂದು ಗದ್ದೆಗೆ ಹಾಕ್ತೀವಿ, ಅದು ತಿರ್ಗಾ ಗೊಬ್ರದೊಳಗಳೆಲ್ಲ ಪುಡಿ ಮಾಡುತ್ತೆ. ಆ ರೀತಿ ಪ್ರೋಸೆಸ್ ಆಗೋದ್ರಿಂದ ಇದು ಹಾಕು ಇದು ಗೊಬ್ಬರ ಅಂದರೆ ಮಣ್ಣು ಫಲವತ್ತತೆ ಜಾಸ್ತಿ ಆಗೋದ್ರಿಂದ ಫಲ ಚೆನ್ನಾಗಿ ಬರುತ್ತೆ, ಗಿಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಮುಂದೆಯೂ ಫಲ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಈಗ ಈಗ ಹಾಕಿದ ತಕ್ಷಣ ಚೆನ್ನಾಗಿ ಬರ್ಬೋದು, ಆದರೆ ನೆಕ್ಸ್ಟ್ ಮುಂದೆ ಜಮೀನಲ್ಲಿ ಈ ತಿರ್ಗಾ ಏನಾರು ಪ್ರಾಬ್ಲಮ್ ಆಗ್ಬೋದು, ಕೆಮಿಕಲ್ ಇದಾಗಿ ಎರೆಹುಳ ಎಲ್ಲ ಸತ್ತೋಗಿ ಆ ರೀತಿ ಎಲ್ಲ ಇದಾಯ್ತದೆ ಅಂತ ಹಾಕಬೇಡಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದೇ ಅಷ್ಟೇ, ಈ ಸಾವಯವ ಗೊಬ್ಬರ ಹಾಕಿದ್ರೆ ಇಷ್ಟು ಮುಖ್ಯ. ನಾವು ಯಾವ ಯಾವ ರೀತಿ ಸಾವಯವ ಗೊಬ್ಬರ ಮಾಡ್ತೀವಿ ಅಂದರೆ, ಈಗ ಒಂದು ಕಡೆಗೆ ಸಂಗ್ರಹಣೆ ಗುದ್ಮಟ್ಟೆ ಆಗಿರ್ಬೋದು, ಈ ಕಡ್ಡಿ ಕಸ ಎಲ್ಲನೂ ಒಂದು ಕಡೆಗೆ ಸಂಗ್ರಹಣೆ ಮಾಡಿ ಎರೆಹುಳನೇ ತಂದು ಅಲ್ಲಿ ಬಿಟ್ಟು ಅವು ಅವು ಒಂದು ತಿಂಗಳು ಒಂದುವರೆ ತಿಂಗಳು ಅಷ್ಟೇ ಗೊಬ್ಬರ ಮಾಡ್ತವೆ, ಅದು ತಂದು ಹಾಕ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕೋಳಿ ಗೊಬ್ಬರ, ಇಲ್ಲಾಂದರೆ ಮೇಕೆದಾಗಿರ್ಬೋದು, ಹಸು, ಆಮೇಲೆ ಗಂಜಲ, ಹಸುವಿನ ಗಂಜಲ. ಈಗ ಜೀವಾಮೃತ ಮಾಡೋಕ್ಕೆ ಏನೇನಪ್ಪ ಹಾಕ್ತಾರೆ ಅಂತ ಹೇಳೋದಾದರೆ, ಅದಕ್ಕೆ ಗಂಜಲ, ಹಸಿನ ಸಗಣಿ ಮತ್ತು ಬೆಲ್ಲ, ಇಲ್ಲ ಯಾವ್ದಾದ್ರು ಒಂದು ಕೆ ಜಿಯಷ್ಟು ಕಡಲೆ ಹೊಟ್ಟು, ಆ ರೀತಿ ಯಾವ್ದಾದ್ರು ಒಟ್ಟು ಹಾಕ್ಬಿಟ್ಟು ಮಾಮೂಲಿ ಒಂದು ಹದಿನೈದು ದಿವಸ ಆಗಿರ್ಬೋದು ಆ ಡ್ರಮ್ಮಲ್ಲಿ ಮುಚ್ಚಿ ಅದು ಕ್ಲಾಕ್ ವೈಸ್ ತಿರುಗಿಸಿ ಎಲ್ಲ ಮಾಡಾದಮೇಲೆ ಅದನ್ನೂ ನಾವು ಈಗ ಗದ್ದೆಗೆ ಹಾಕ್ತೀವಿ. ಅದು ಚೆನ್ನಾಗಿ ಒಳ್ಳೆ ಇದಾಗಿರ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದರಿಂದ ಆ ರೀತಿ ನೀವು ಸಾವಯವ ಗೊಬ್ಬರದಿಂದ ಬೆಳೀರಿ ಅಡಿಕೆ ಗಿಡವ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.